ಯಶಸ್ಸಿನ ಹಿಂದೆ ಓಡುವ ಬದಲು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಆಗ ಯಶಸ್ಸು ನಮ್ಮ ಹಿಂದೆ ಬರಲಿದೆ ಎಂದು ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್.ಬಿ. ಮದನ್ ಗೌಡ ಅಭಿಪ್ರಾಯಪಟ್ಟರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿಂದು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಸಾಧಕರಿಗೆ ಸನ್ಮಾನ ಮತ್ತು 2024ರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಾವು ಮಾಡುವ ಕೆಲಸದಲ್ಲಿ ಮೊದಲು ನಮಗೆ ಹೆಮ್ಮೆ ಇರಬೇಕು. ಇಲ್ಲಿ ಯಾವ ಕೆಲಸವೂ ಕೂಡ ಮೇಲಲ್ಲ ಕೀಳಲ್ಲ. ಮಾಡುವ ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ಎಂತಹ ಸಾಧನೆಯನ್ನು ಬೇಕಾದರೂ ಸಾಧಿಸಬಹುದು. ಸಾಧನೆಯನ್ನು ಎಂದು ದುಡ್ಡು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಸಾಧನೆ ಮಾಡಲು ಹೋದವರಿಗೆ ಜನ ಹುಚ್ಚರೆನ್ನುತ್ತಾರೆ, ಅದೇ ದುಡ್ಡು ಮಾಡುವವರಿಗೆ ಬೆನ್ನು ತಟ್ಟುತ್ತಾರೆ. ಇದು ಈ ಸಮಾಜದ ನಿತ್ಯ ವಾಸ್ತವಾಂಶವಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ 10 ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಮಾಜಿ ಶಾಸಕ ಎಚ್.ಕೆ. ಕುಮಾರಸ್ವಾಮಿ, ರಾಜ್ಯ ಪತ್ರಕರ್ತರ ಸಂಘದ ವಿಶೇಷ ಆಹ್ವಾನಿತ ಸದಸ್ಯ ರವಿ ನಾಕಲಗೂಡು, ತಹಸೀಲ್ದಾರ್ ನಂದಕುಮಾರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮಂಜೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದುಡ್ಡು ಮಾಡ್ತೀಯ ಅಂತ ಹೊರಟ್ರೆ ಬೆನ್ನು ತಟ್ಟೋರು ಎಷ್ಟು ಜನ ಸಿಗ್ತಾರೆ ನಮಗೆ. ಸಾಧನೆ ಮಾಡ್ತೀನಿ ಅಂತ ಹೊರಟಾಗ ಇವನಿಗೇನೋ ಹುಚ್ಚು, ಸಾಧನೆ ಮಾಡಿ ಏನು ಮಾಡ್ತೀಯ, ಇವತ್ತಿನ ಕಾಲದಲ್ಲಿ ಸಾಧನೆ ಮಾಡಿ ಏನು ಸಂಪಾದನೆ ಮಾಡೋಕ್ಕಾಗುತ್ತೆ, ದುಡ್ಡು ಮಾಡು ಅನ್ನೋರೇ ಹೆಚ್ಚು. ರವಿ ಬೆಳಗೆರೆ, ನಮ್ಮ ಪತ್ರಕರ್ತ ಮಿತ್ರರಾದಂಥ ರವಿ ಬೆಳಗೆರೆ ಅವರು ಮಾತು ಹೇಳ್ತಾ ಇದ್ರು, ನೀನು ದುಡ್ಡು ಮಾಡ್ತೀನಿ ಅಂತ ಹೋಗಬೇಡ, ಕೆಲಸ ಮಾಡ್ತೀನಿ ಅಂತ ಹೋಗು. ಯಾವತ್ತು ನೀನು ಕೆಲಸ ಮಾಡ್ತೀನಿ ಅಂತ ಹೋಗ್ತೀಯೋ ದುಡ್ಡು ನಿನ್ನ ಜೊತೆ ಬರುತ್ತೆ. ಕೆಲಸವನ್ನು ಮಾಡುವ ಮೂಲಕ, ಅಂದರೆ ಯಾವುದೇ ಕೆಲಸ ಇರ್ಬೋದು, ಒಂದು ಕಾರ್ಯಕ್ಷೇತ್ರದೊಳಗೆ ನಾವು ಮಾಡುವಂಥ ಕೆಲಸ ಕಾರ್ಯಗಳು ಯಾವುದೇ ಇರ್ಬೋದು, ಯಾವುದು ದೊಡ್ಡದೂ ಅಲ್ಲ, ಯಾವುದು ಚಿಕ್ಕದೂ ಅಲ್ಲ. ಸಿಕ್ಕಂಥ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವ ರೀತಿಯಲ್ಲಿರುತ್ತೆ ನಮಗೆ ಕೊಟ್ಟಿರುವಂಥ ಅವಕಾಶ. ಯಾವುದೇ ಕ್ಷೇತ್ರದಲ್ಲಿ ಯಾವುದೋ ಒಂದು ಸಣ್ಣ ಅವಕಾಶ ಸಿಕ್ಕಿದರೆ ಸಾಕು, ಅದು ಬೆಟ್ಟದಷ್ಟು ಎತ್ತರಕ್ಕೆ ಬೆಳೆಸುವಂಥ ಒಂದು ಅವಕಾಶಗಳನ್ನು ಮಾಡೋದಕ್ಕೆ ನಮ್ಮ ಕೆಲಸ ಸಾಧ್ಯ ಇರುತ್ತೆ, ನಾವು ಮಾಡ್ಬೋದು. ಅದಕ್ಕೆ ಈ ರೀತಿಯಾದಂತಹ ಕ್ಷೇತ್ರ ಅಂತೇನಿಲ್ಲ, ಪರಿಗಣನೆ ಇಲ್ಲ. ಒಬ್ಬ ಪೌರ ಕಾರ್ಮಿಕನಾದರೂ ಸರಿ, ಒಬ್ಬ ಮಂತ್ರಿ ಆದರೂ ಸರಿ, ಯಾರಾದರೂ ಸರಿ, ಯಾರಿಗಾದರೂ ಒಂದು ಸಿಕ್ಕ ಅವಕಾಶಗಳನ್ನು ಈ ಸಮಾಜಕ್ಕೆ ಏನಾದರೂ ನಾವು ಒಂದು ಗುರುತಿಸುವಂತಹ ಕೆಲಸ.